ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಯಾಗಿ ಹಾಗೆ ಕೇವಲ 10 ರಿಂದ 15 ನಿಮಿಷದಲ್ಲಿ ನೀವು ಈ ಹಪ್ಪಳನ ಮಾಡ್ಕೋಬೋದು. ಇದನ್ನು ತುಂಬ ದಿನ ಒಣಗಿಸ್ಬೇಕಂತನೂ ಇಲ್ಲ, ಹಾಗೆ ಬಿಸಿಲೇ ಇರಬೇಕಂತ ಇಲ್ಲ, ತುಂಬಾ ರುಚಿಯಾಗಿರುತ್ತೆ. ಮೊದಲನೇ ಸಲ ಮಾಡೋರು ಕೂಡ ಪರ್ಫೆಕ್ಟಾಗಿ ಈ ಹಪ್ಪಳನ ಮಾಡ್ಕೋಬೋದು. ಈ ಹಪ್ಪಳನ ನೀವು ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ ತಿಂದಿರ್ತೀರ, ತುಂಬಾ ರುಚಿಯಾಗಿರುತ್ತೆ. ಸೊ ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಜರಡಿನ ಇಟ್ಕೊಂಡು ಇದಕ್ಕೆ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುವಂತಹ ಕಡಲೆ ಹಿಟ್ಟನ್ನು ಬಳಸ್ಕೊಳ್ಳಿ. ಈ ಕಡಲೆ ಹಿಟ್ಟನ್ನು ಈಗ ಒಂದು ಸಲ ಜರಡಿ ಆಡ್ಕೋಬೇಕು. ಜರಡಿ ಆಡೋದ್ರಿಂದ ಅದರಲ್ಲಿರುವಂತಹ ಗಂಟುಗಳೆಲ್ಲ ಕಡಿಮೆ ಆಗುತ್ತೆ, ಹಿಟ್ಟನ್ನು ನಾವು ಕಲಸೋದಕ್ಕೂ ಈಸಿ ಆಗುತ್ತೆ. ಈಗ ಈ ರೀತಿಯಾಗಿ ಆ ಕಡಲೆ ಹಿಟ್ಟನ್ನು ಜರಡಿ ಆಡ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಹಪ್ಪಳ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪು ಕಡಿಮೆ ಇರಬೇಕು. ಯಾಕೆ ಅಂತಂದರೆ ನಾವು ಒಣಗಿಸಿದ ಮೇಲೆ ಉಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು 1 ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೆಕ್ಸನ್ನು ಸೇರಿಸ್ಕೋಬೋದು. ಚಿಲ್ಲಿ ಫ್ಲೆಕ್ಸ್ ಇಲ್ಲ ಅಂದರೆ ಕೆಂಪು ಮೆಣಸಿನ ಪುಡಿ, ರೆಡ್ ಚಿಲ್ಲಿ ಪೌಡರ್ ಬರುತ್ತಲ್ಲ, ಅದನ್ನು ಸಹ ಸೇರಿಸ್ಕೋಬೋದು. ನಂತರ 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ನಾವು ಹಾಕಿರುವಂತಹ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಚಪಾತಿ ಹಿಟ್ಟಿನದ ಇರುತ್ತಲ್ಲ ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ಸ್ವಲ್ಪ ತೆಳುವಾದರೂ ಸಹ ಲಟ್ಸೋದಕ್ಕಾಗಲ್ಲ, ಆ ಹಪ್ಪಳನೂ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಆದಷ್ಟು ಗಟ್ಟಿಯಾಗಿಯೇ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೋಬೇಕಾದ್ರೆ ಕೈಗೆ ಅಂಟ್ತಾ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಕ್ಲೀನಾಗಿ ಇದನ್ನು ಕಲಸಿ, ನೆನೆಸೋದೇನು ಬೇಡ, ಡೈರೆಕ್ಟಾಗಿ ಇದನ್ನು ಉಂಡೆಗಳಾಗಿ ಮಾಡಿಕೊಂಡು ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಮೊದಲಿಗೆ ನಾನಿಲ್ಲಿ ಈ ರೀತಿಯಾಗಿ ಉಂಡೆಗಳಾಗಿ ಇಟ್ಕೊಳ್ತಾ ಇದ್ದೀನಿ. ನಾನು ಇದನ್ನು 4 ಪೋರ್ಷನ್ ಮಾಡಿಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ 2 ಪೋರ್ಷನಾಗಿ ಮಾಡಿಕೊಂಡು ಸಹ ನೀವು ಉಂಡೆಗಳಾಗಿ ಮಾಡ್ಕೋಬೋದು. ಈಗ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ, ಅಂಟಬಾರ್ದು ಅಂತ ಅಷ್ಟೇ. ಈಗ ಇದನ್ನು ಲಟ್ಟಿಸ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಆಗ ಹಪ್ಪಳನೂ ಸಹ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ತುಂಬ ದಪ್ಪ ಆದರೂ ಸಹ ನಾವು ಎಣ್ಣೆಗೆ ಹಾಕಿ ತಿನ್ನಬೇಕಾದ್ರೆ ಅಷ್ಟು ರುಚಿ ಅನಿಸಲ್ಲ. ಈ ಹಪ್ಪಳ ಮೇಕರೆಲ್ಲ ಬರುತ್ತಲ್ಲ, ಅದರಲ್ಲಿ ಮಾಡೋದಕ್ಕಾಗಲ್ಲ, ಸ್ವಲ್ಪ ದಪ್ಪನೇ ಆಗುತ್ತೆ ಹಿಟ್ಟು. ಅದಕ್ಕೋಸ್ಕರ ಆದಷ್ಟು ಕೈಯಲ್ಲೇ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಈ ರೀತಿ ಲಟ್ಟಿಸ್ಕೊಂಡ್ಮೇಲೆ ಇದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ನಾನಿಲ್ಲಿ ಲೋಟ ಮತ್ತು ಬೌಲನ್ನು ತೋರಿಸ್ತಾ ಇದ್ದೀನಿ. ಯಾವುದನ್ನಾದರೂ ಒಂದನ್ನು ತಗೊಂಡು ಎಲ್ಲನೂ ಸಹ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಆಗ ಶೇಪು ಚೆನ್ನಾಗಿ ಬರುತ್ತೆ, ಎಲ್ಲ ಒಂದೇ ಸಮನಾಗಿ ಬರುತ್ತೆ. ನಿಮ್ಮ ಹತ್ರ ಈ ರೀತಿ ಯಾವುದು ಕಪ್ಪಿಲ್ಲ, ಲೋಟ ಇಲ್ಲ ಅಂತ ಅಂದರೆ ನೀವು ಹಾಗೇನೂ ಸಹ ಕೈಯಲ್ಲೇ ಲಟ್ಟಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಒಣಗಿಸ್ಕೋಬೋದು. ಜೊತೆಗೆ ಇಷ್ಟು ಚಿಕ್ಕದಾಗೆ ಲಟ್ಟಿಸ್ಕೋಬೇಕು, ಇಷ್ಟು ಚಿಕ್ಕದಾಗೇ ಇದನ್ನು ಕಟ್ ಮಾಡ್ಕೋಬೇಕಂತ ಇಲ್ಲ. ನಿಮ್ಗೆ ಎಷ್ಟು ದೊಡ್ಡದಾಗಿ ಹಪ್ಪಳ ಬೇಕನ್ಸುತ್ತೆ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ಉಳಿದಿರೋ ಹಿಟ್ಟನ್ನು ಸಹ ಇದೇ ರೀತಿಯಾಗಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಂದು ಅರ್ಧ ದಿನ ಒಣಗಿಸ್ಕೊಂಡಿದ್ದೀನಿ ಅಷ್ಟೇ. ತುಂಬ ಬಿಸಿಲಿರೋದ್ರಿಂದ ಅರ್ಧ ದಿನ ಒಣಗಿಸಿದ್ರೆ ಸಾಕು. ಒಂದು ವೇಳೆ ಬಿಸಿಲೇ ಇಲ್ಲ ಅಂತ ಅನ್ನೋರು ಅಥವಾ ಬಿಸಿಲು ಬೀಳ್ತಾ ಇಲ್ಲ ನಮ್ಮನೆ ಹತ್ರ ಅಂತ ಅಂದರೆ ಅಂಥವರು ಇದನ್ನು ರೂಮಲ್ಲಿ ಫ್ಯಾನ್ ಹಾಕಿನೂ ಸಹ ಒಂದು ದಿನ ಪೂರ್ತಿ ಒಣಗಿಸ್ಕೊಂಡ್ರೆ ಹಪ್ಪಳ ರೆಡಿ ಆಗೋಗುತ್ತೆ. ನಾನಿಲ್ಲಿ ಅರ್ಧ ದಿನ ಒಣಗಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಯಾವ ರೀತಿಯಾಗಿ ಹಪ್ಪಳ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇಷ್ಟು ದಪ್ಪ ಇರಬೇಕು.
ಈಗ ಇದನ್ನು ಎಣ್ಣೆಗೆ ಹಾಕಿ ಡೈರೆಕ್ಟಾಗಿ ಕರಿತಾ ಇರೋದೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಎಣ್ಣೆಗೆ ಹಾಕಬೇಕಾದ್ರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು, ಆಗ ಇದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಮಾಡಿರೋ ಈ 1 ಕಪ್ಪು ಅಳತೆಗೆ ನನಗೆ 30ರಿಂದ 40 ಆಗುವಷ್ಟು ಹಪ್ಪಳಗಳು ರೆಡಿಯಾಗಿತ್ತು. ನೀವು ಸಹ ಈ ಹಪ್ಪಳನ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ನಾವು ನಾರ್ಮಲ್ ಹಪ್ಪಳ ಎಲ್ಲ ಬೇರೆ ಹಪ್ಪಳಗಳೆಲ್ಲ ಮಾಡಿಟ್ಟರೆ ಸ್ವಲ್ಪ ಹೊತ್ತಾದಮೇಲೆ ಮೆತ್ತಗಾಗುತ್ತಲ್ಲ, ಇದು ಆ ರೀತಿ ಏನೂ ಆಗೋಲ್ಲ, ತುಂಬಾ ಗರ್ಗರಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಾಗಿ.